ಟಿ ಮೂಡ್ಲೇಗೌಡರವರ ಒಂದು ವಿಚಾರವಾಗಿ ನಮ್ಮ ರಂಗನಾಥಪ್ಪನವರು ಸ್ವಲ್ಪ ವಿಚಾರಗಳನ್ನ ಮೆಲುಕು ಹಾಕಿದ್ದಾರೆ. ಇದು ಕೂಡ ನಾವ್ ಯಾಕೆಂದ್ರೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಅಂದ ತಕ್ಷಣ ನಮ್ಮೆಲ್ರಿಗೂ ಒಂದ್ ರೀತಿ ಗೌರವ. ಯಾಕೆಂದ್ರೆ ಆ ಸ್ವಾತಂತ್ರ್ಯ ಹೋರಾಟಗಾರರಿರ್ತಕ್ಕಂಥ ಒಂದು ಧ್ಯೇಯ, ಆದರ್ಶಗಳು ಇವತ್ತು ಈಗಿನ ರಾಜಕಾರಣಿಗಳಲ್ಲಿ ಯಾರೂ ಕೂಡ ಬರೋದಿಕ್ ಸಾಧ್ಯ ಆಗಲ್ಲ. ಅಂದಿನ ರಾಜಕಾರಣಿಗಳು ಕೇವಲ ತತ್ವ ಸಿದ್ಧಾಂತಗಳಿಗೆ, ಒಂದ್ ರೀತಿ ಜನೋಪಕಾರ ಸೇವೆಗಳಿಗೆ ಮೀಸಲಾಗಿಟ್ಟು ಅಂದಿನ ಅವರ ವೃತ್ತಿಯನ್ನ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತಿನ ದಿನಗಳ ಅವೆಲ್ಲವೂ ಕೂಡ ನಾವು ಮರ್ತೋಗ್ತಾ ಇದ್ವಿ. ಅವ್ಯಾವೂ ಕೂಡ ಇವತ್ತು ನಮ್ ಕಣ್ಮುಂದ್ ಬರ್ತಿಲ್ಲ. ಇವತ್ತು ಕೇವಲ ಯಾವಾಗ್ಲೂ ಕೂಡ ಒಂದು ಪ್ರಚಾರದಲ್ಲಿ, ಆ ಪ್ರಚಾರದಲ್ಲೇ ಕೂಡ ಹೆಸರು ಗಳಿಸಿ ಅವ್ನ್ ಕೆಟ್ಟದ್ ಮಾಡ್ತಾನೋ ಒಳ್ಳೇದ್ ಮಾಡ್ತಾನೋ ಅದ್ ಮುಖ್ಯನೇ ಆಗ್ತಾ ಇಲ್ಲ. ಆದ್ರೆ ಒಂದು ಯಾರ್ ಪ್ರಚಾರದಲ್ಲಿ ಇರ್ತಾರೆ ಅವನಿಗೆ ನಮ್ ಜನರು ಮಾರು ಹೋಗ್ತಕ್ಕಂತ ಒಂದು ಸಂದಿಗ್ಧತೆ, ಒಂದು ವಾತಾವರಣ ಈಗಿನ ಸಮಾಜದಲ್ಲಿ ಈಗಾಗ್ಲೇ ಬಂದ್ಬಿಟ್ಟಿದೆ. ಅದರಿಂದ ಇಂಥ ನಿಜಕ್ಕೂ ಕೂಡ ಉತ್ತಮ ಸಿದ್ಧಾಂತಿಗಳು, ಹೋರಾಟಗಾರರನ್ನ ನಾವೆಲ್ಲರೂ ಕೂಡ ಮರಿತಾ ಇದ್ದೀವಿ. ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಅವರ ಏನವರ ಅಳಿಯವರು ಇಲ್ಲ ಈ ಒಂದು ಕಾರ್ಯಕ್ರಮ ಅವರ ಸ್ಮರಣಾರ್ಥ ಒಂದು ಸರಳ ಕಾರ್ಯಕ್ರಮ ಮಾಡಬೇಕು ಅಂತ ಆಲೋಚನೆಯನ್ನ, ಉತ್ತಮವಾದಂತ ಆಲೋಚನೆಯನ್ನ ಮಾಡಿ ಈ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದಾರೆ. ನಿಜ ಕೂಡ ಇಂತಹ ಒಂದು ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗಬೇಕು. ಯಾಕಂದ್ರೆ ಇದು ಬಹಳ ನಮ್ಮೆಲ್ರಿಗೂ ಕೂಡ ಒಂದ್ ರೀತಿ ಇಂದಿನ ಜನರ ಅವರ ಒಂದು ಒಡನಾಟ, ಅವರ ಜೀವನ ಚರಿತ್ರೆ, ಅವರ ಯಾವ ರೀತಿ ಈ ಒಂದು ತಾಲೂಕಿಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಟ್ಟು ಯಾವ ರೀತಿ ಜನರ ಸೇವೆನಲ್ಲಿ ಅವ್ರು ಭಾಗವಹಿಸಿದ್ರು ಅಂದಾಗ ಕೂಡ ನಮಗೂ ಕೂಡ ಆ ಒಂದು ಪರಿಕಲ್ಪನೆ ಬರೋದಿಕ್ಕೆ, ಆ ಒಂದು ಆದರ್ಶಗಳು ನಮ್ಮಲ್ಲೂ ಕೂಡ ಮೈಗೂಡಿಸ್ಕೊಂಬೋದಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಬಹಳಷ್ಟು ಇವತ್ತು ಬಹಳ ತಾಂತ್ರಿಕವಾಗಿ ವೈಜ್ಞಾನಿಕತೆ ನಾವು ಹೋಗ್ತಾ ಇದೀವಿ. ಆದ್ರೂ ಕೂಡ ಇಂದಿನ ಆಚಾರ ವಿಚಾರಗಳನ್ನ ನಾವ್ ಯಾರೂ ಕೂಡ ಮೆಲುಕಾಗ್ತಾ ಇಲ್ಲ. ಅವು ಇವತ್ತು ನಮ್ಮೆಲ್ರಿಗೂ ಕೂಡ ಬಹಳ ತಳಪಾಯ. ಆ ತಳಹದಿ ಮೇಲೇನೆ ನಾವೆಲ್ಲರೂ ಕೂಡ ಹೋದಾಗ ಮಾತ್ರ ಈ ಒಂದು ಸುಭದ್ರವಾಗ್ತಕ್ಕಂತ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗ್ತತೆ. ಯಾಕೆಂದ್ರೆ ಅವರು, ನಾನು ಹೆಚ್ಚು ಮುಳ್ಳೇಗೌಡರ ಬಗ್ಗೆ ನನ್ಗೆ ವಿಚಾರ ಗೊತ್ತಿಲ್ಲ. ಆದ್ರೂ ಕೂಡ ಕೆಲವರು ಜನರು ಮಾತಾಡ್ತಕ್ಕಂಥದ್ದು ದಿನದಲ್ಲಿ ನಾನು ನೋಡಿದಾಗ ಅವರು ಒಬ್ಬ ಬಹಳಷ್ಟು ಸರಳ ವ್ಯಕ್ತಿ, ಎಲ್ರ ಜೊತೆನಲ್ಲೂ ಕೂಡ ಯಾವಾಗ್ಲೂ ಒಂದ್ ರೀತಿ ನಗ್ನಗ್ತಾ ಎಲ್ರ ಜೊತೆನಲ್ಲೂ ಓಲೈಕೆ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂತವರು ಕೂಡ ಈ ತಾಲೂಕಿಗೆ ಒಬ್ಬ ಶಾಸಕರಾಗಿ, ಒಬ್ಬ ಸ್ವತಂತ್ರ ಹೋರಾಟಗಾರರಾಗಿ ಅವ್ರದೇ ಆದಂತ ಕೊಡುಗೆಯನ್ನ ಈ ತಾಲೂಕಿಗೆ ಬಿಟ್ಟು ಹೋಗಿರ್ತಕ್ಕಂಥ.